ಮತ್ತೊಂದು ಪ್ರಮುಖ ಸುದ್ದಿ, ವಾಲ್ಮೀಕಿ ನಿಗಮ ಅಧಿಕಾರಿ ಆತ್ಮಹತ್ಯೆ ಪ್ರಕರಣ ಏನಿದೆ ಇದು ಭಾರಿ ದೊಡ್ಡ ಸಂಚಲನ ಮೂಡಿಸ್ತಾ ಇದೆ. ತನಿಖೆ ಈಗ ಚುರುಕಾಗಿದೆ. ವಾಲ್ಮೀಕಿ ನಿಗಮದ 80 ಕೋಟಿ ಹಗರಣದ ತನಿಖೆ ಈಗ ಸಿಐಡಿ ಹೆಗಲಿಗೆ. ಹಾಗಿದ್ರೆ ಸಿಐಡಿ ತನಿಖೆಯಿಂದ ಚಂದ್ರಶೇಖರ್ ಸೂಸೈಡ್ ಸೀಕ್ರೆಟ್ ಬಯಲಾಗುತ್ತಾ? 6 ಪುಟಗಳ ಡೆತ್ ನೋಟ್ ಬರೆದಿಟ್ಟು ತನ್ನ ಸಾವಿಗೆ ಯಾರೆಲ್ಲ ಕಾರಣ ಅನ್ನೋದನ್ನ ಉಲ್ಲೇಖಿಸಿ, ಜೊತೆಗೆ ಈ ಅಪಹರಣ, ಈ ಒಂದು ಪ್ರಕರಣದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನ ಕೊಟ್ಟು ಅವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈಗ ಚಂದ್ರಶೇಖರ್ ನಿವಾಸದಲ್ಲಿ ಸಿಐಡಿ ಅಧಿಕಾರಿಗಳು ತಪಾಸಣೆ ನಡೆಸಿದ್ರು, ಸಾಕ್ಷ್ಯಾಧಾರಗಳ ಪರಿಶೀಲನೆ ನಡೆಸಿದ್ದಾರೆ. ಆ ವೇಳೆ ಚಂದ್ರಶೇಖರ್ ಅವರ ಬ್ಯಾಗ್ ದೊರೆತಿದೆ. ಆ ಬ್ಯಾಗ್ನಲ್ಲಿ ಪೆನ್ ಡ್ರೈವ್, ಲ್ಯಾಪ್ಟಾಪ್ ಸೇರಿದಂತೆ ಬಹಳಷ್ಟು ವಸ್ತುಗಳಿತ್ತು. ಅದೆಲ್ಲವನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಪೆನ್ ಡ್ರೈವ್ ಮೇಲೆ MD Padmanabhan ಹೆಸರಿದೆ ಅಂತ ಪತ್ನಿ ಹೇಳಿದ್ದಾರೆ. ಕುಟುಂಬಸ್ಥರಿಗೂ ಪೆನ್ ಡ್ರೈವ್ ಅನ್ನ ಅಧಿಕಾರಿಗಳು ತೋರಿಸಿಲ್ಲ. ಅಧಿಕಾರಿಗಳ ನಡೆ ಈಗ ಅನುಮಾನ ಹುಟ್ಟಿಸ್ತಾ ಇದೆ ಅಂತ ಚಂದ್ರಶೇಖರ್ ಕುಟುಂಬ ಹೇಳ್ತಾ ಇದೆ. 6 ಪುಟಗಳ ಡೆತ್ ನೋಟ್ನಲ್ಲಿ ಸಾಕಷ್ಟು ವಿಚಾರಗಳನ್ನ ಬರೆದು ಹೋಗಿದ್ದಾರೆ ಚಂದ್ರಶೇಖರ್. ತನ್ನ ಆತ್ಮಹತ್ಯೆಗೆ ಯಾರು ಕಾರಣ, ಜೊತೆಗೆ 80 ಕೋಟಿ ಹಗರಣದ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಉಲ್ಲೇಖಿಸಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಈ ಪ್ರಕರಣದ ತನಿಖೆ ಸಿಐಡಿಯಿಂದ ಬಹಳ ಜೋರಾಗಿ ನಡೀತಾ ಇದೆ. ಒಂದು ಕಡೆ ಪ್ರಕರಣದ ತನಿಖೆ ನಡೀತಾ ಇದ್ರೆ ಮತ್ತೊಂದು ಕಡೆ ಅಧಿಕಾರಿಗಳ ತನಿಖೆಯ ಹಾದಿ ಏನಿದೆ ಇದು ಕುಟುಂಬಸ್ಥರಿಗೆ ಒಂದಷ್ಟು ಅನುಮಾನಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಒಂದ್ ಕಡೆ ತನಿಖೆ ಯಾವ ರೀತಿ ನಡೀತಾ ಇದೆ, ಕುಟುಂಬಸ್ಥರು ಏನಂತ ಹೇಳ್ತಾ ಇದ್ದಾರೆ, ಸದ್ಯದ ಬೆಳವಣಿಗೆಗಳು ಏನೇನು?
ಏನಿದೊಂದು ಬಹುಕೋಟಿ ಹಗರಣ ಅಂತಲೇ ಹೇಳ್ಬೋದು. ಇದು ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ಮತ್ತೊಂದು ದೊಡ್ಡ ಹಗರಣವಾಗಿ ರೂಪುಗೊಳ್ತಾ ಇದೆ. ಒಬ್ಬ ಸಚಿವರು ಇದರಲ್ಲಿ ನೇರವಾಗಿ ಪಾತ್ರಧಾರಿಗಳಾಗಿದ್ದಾರೆ ಅಂತ ಹೇಳಿ ಆ ಡೆತ್ ನೋಟ್ನಲ್ಲಿ ಉಲ್ಲೇಖ ಆಗಿದೆ. ಆದರೆ ಸಚಿವರು, ಸಂಬಂಧಪಟ್ಟ ಇಲಾಖೆ ಸಚಿವರು ಇದರಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗೆ ಈಗ ಸಾವನ್ನಪ್ಪಿರ್ತಕ್ಕಂಥ ಚಂದ್ರಶೇಖರ್ ಕೂಡ ಈ ಹಗರಣದಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಹೇಳಿ 3 ಜನರ ಹೆಸರನ್ನು ಬರೆದಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಮನೆಯವರೇ ತಿಳಿಸುವ ಹಾಗೆ ಶಿವಮೊಗ್ಗದ ವಿನೋಬ ನಗರದಲ್ಲಿರ್ತಕ್ಕಂತಹ ಅವರ ಮನೆಯಲ್ಲಿ ಒಂದು ಬ್ಯಾಗ್ನಲ್ಲಿ, ಅಂದರೆ ಲ್ಯಾಪ್ಟಾಪ್ ಬ್ಯಾಗನ್ನು ಇಟ್ಕೊಂಡಿದ್ರು. ತಡರಾತ್ರಿಯವರೆಗೂ ಅದರಲ್ಲಿ ಕೆಲಸ ಮಾಡ್ತಾಯಿದ್ರು, ಪರಿಶೀಲನೆ ನಡೆಸ್ತಾ ಇದ್ರು ಅಂತ ಹೇಳಿ ಅವ್ರ ಮನೆಯವರು ಕೂಡ ಈ ಮೊದಲು ಹೇಳಿಕೆ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ನಿನ್ನೆ CID ತಂಡ, ರಫಿ ಅನ್ನೋ ಅಧಿಕಾರಿಯ ನೇತೃತ್ವದ ತಂಡ, ಒಬ್ಬ ಮಹಿಳಾ ಅಧಿಕಾರಿಯನ್ನು ಕೂಡ ಒಳಗೊಂಡಿರ್ತಕ್ಕಂಥ ತಂಡ ನಿನ್ನೆ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ಬ್ಯಾಗ್ ಸಿಕ್ಕಿದೆ. ಲ್ಯಾಪ್ಟಾಪ್ ಬ್ಯಾಗ್ ಒಳಗೆ ಒಂದು ಪೆನ್ ಡ್ರೈವ್ ಕೂಡ ಸಿಕ್ಕಿದೆ. ಇದ್ರ ಜೊತೆಯಲ್ಲಿ ಹಲವು ಸಾಕ್ಷಿಗಳನ್ನು, ಅದ್ರ ಜೊತೆಗಿರ್ತಕ್ಕಂಥ ಕೆಲವು ಪತ್ರಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಆ ಲ್ಯಾಪ್ಟಾಪಿನ ಮತ್ತು ಅದರಲ್ಲಿರ್ತಕ್ಕಂಥ ಪೆನ್ ಡ್ರೈವ್ನಲ್ಲಿ ಏನಿದೆ ಅನ್ನೋದನ್ನು ನಮಗೆ ತೋರಿಸಿ ಅಂತ ಹೇಳಿ ಮನೆಯವರು ಕೇಳಿದ್ದಾರೆ. ಆದರೆ ಅದನ್ನು ಯಾವುದೂ ಕೂಡ ಅಧಿಕಾರಿಗಳಿಗೆ ಅವ್ರಿಗೆ ತೋರಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಕೂಡ ಆ ಕುಟುಂಬ ಸ್ವಲ್ಪ ಸಂಶಯವನ್ನು ವ್ಯಕ್ತ ಮಾಡ್ತಾ ಇದೆ. ಯಾಕಂದರೆ ನಾಳೆ ಅದರಲ್ಲಿ ಏನೂ ಇರಲಿಲ್ಲ ಅಂತ ಹೇಳಿಬಿಟ್ರೆ ಏನು ಮಾಡೋದು, ಇವರೆಲ್ಲ ಸಾಕ್ಷ್ಯಾಧಾರಗಳನ್ನು ಅದರಲ್ಲಿ ಹಾಕಿ ಹೋಗಿದ್ದಾರೆ, ಇಂಥ ಸಂದರ್ಭದಲ್ಲಿ ಏನೂ ಇಲ್ಲ ಅಂತ ಹೇಳಿಬಿಟ್ರೆ ಮುಂದೆ ಏನು, ಈ ಒಂದು ಸಾವಿಗೆ ನ್ಯಾಯ ಎಲ್ಲಿಂದ ಸಿಗುತ್ತೆ? ಈ ರೀತಿಯ ಅನುಮಾನಗಳು ಆ ಕುಟುಂಬದಲ್ಲಿ ಇದೆ. ಹಾಗಾಗಿ ಅವರು ಕೂಡ ಅದನ್ನು ನಮಗೆ ತೋರಿಸಿ ಅನ್ನೋ ಒಂದು ಪ್ರಶ್ನೆಯನ್ನು ಅಧಿಕಾರಿಗಳಿಗೆ ಮಾಡಿದ್ದಾರೆ. ಆದರೆ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಒಂದು ಸಮಂಜಸ ಉತ್ತರವನ್ನು ಅವ್ರಿಗೆ ಕೊಟ್ಟಿಲ್ಲ. ಮುಂದುವರೆದ ಭಾಗವಾಗಿ ಈಗ 3 ಜನ ಅಧಿಕಾರಿಗಳು ಏನು ವಾಲ್ಮೀಕಿ ನಿಗಮದ MD Padmanabhan, ಹಾಗೆ ಅಲ್ಲಿನ ಅಕೌಂಟ್ ಆಫೀಸರ್ ಪರಶುರಾಮ್ ಹಾಗೂ MG ರಸ್ತೆಯ ಯೂನಿಯನ್ ಬ್ಯಾಂಕ್ನ ವ್ಯವಸ್ಥಾಪಕ ಮ್ಯಾನೇಜರ್ ಆಗಿರ್ತಕ್ಕಂಥ ಸುಚಿಸ್ಮಿತಾ ಅವರ ಮೇಲೆ FIR ಅನ್ನು ಶಿವಮೊಗ್ಗದ ವಿನೋಬನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿತ್ತು. ಆತ್ಮಹತ್ಯೆಗೆ ಪ್ರಚೋದನೆ ಕೊಡುವ ಜಾಮೀನು ರಹಿತ ವಾರೆಂಟ್ನ ಇರ್ತಕ್ಕಂಥ 306 ಸೆಕ್ಷನ್ ಹಾಗೂ ರೆಡ್ ವಿತ್ 34 ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ 3 ಜನರನ್ನ ಈಗ ಬಂಧಿಸುವ ಕೆಲಸವನ್ನು CID ಮಾಡುತ್ತಾ ಅನ್ನೋ ಪ್ರಶ್ನೆ ಕೂಡ ಕೇಳ್ಬರ್ತಾ ಇದೆ. ಜೊತೆಯಲ್ಲಿ ಪದ್ಮನಾಭ್ ಮತ್ತು ಸಂಗಡಿಗರು ಅಂತ ಹೇಳಿ ಡೆತ್ ನೋಟಲ್ಲಿದೆ. ಹಾಗಾದರೆ ಆ ಸಂಗಡಿಗರು ಯಾರು, ಆ ಸಂಗಡಿಗರು ಯಾರು ಈ ಅಕ್ರಮಕ್ಕೆ ಕಾರಣ, ಅದನ್ನು ಪತ್ತೆ ಮಾಡುತ್ತಾ? ಹಾಗೆ 50 ಕೋಟಿ ಚೆಕ್ನ ನನ್ನಿಂದ ಬರೆಸ್ಕೊಂಡ್ರು, ಅದನ್ನು ಇಮಿಡಿಯೇಟಾಗಿ ಡ್ರಾ ಮಾಡಲಾಗಿದೆ, ಬೇರೆ ಬೇರೆಯವರಿಗೆ ಕೊಡಲಾಗಿದೆ. ಆದರೆ ನಾವು ಯಾವುದೇ ಕೂಡ ಫಲಾನುಭವಿಗಳ ಆಯ್ಕೆ ಪಟ್ಟಿ ಮಾಡಿರಲಿಲ್ಲ ಮತ್ತು ಈಗಾಗಲೇ ಕೊಡಬೇಕಾಗಿದ್ದ ಎಲ್ಲ ಫಲಾನುಭವಿಗಳಿಗೆ ಕೊಟ್ಟು ಆಗಿತ್ತು. ಆದರೂ ಈ ಹಣವನ್ನು ಹಾಕಿಸಲಾಗಿದೆ, 50 ಕೋಟಿ ಹಾಕಿಸಿ ಡ್ರಾ ಮಾಡಲಾಗಿದೆ. ಹಾಗೆ ಆ ಡ್ರಾ ಮಾಡೋ ಸಂದರ್ಭದಲ್ಲಿ ನನ್ನ ಸಹಿಯನ್ನು ಕೂಡ ಪಡೆದಿಲ್ಲ, ಅಕೌಂಟ್ ಆಫೀಸರ್ ಅವರ ಸಹಿ ಮತ್ತು MD ಅವರ ಸಹಿ ಮಾಡಿ ಪಡೆದಿದ್ದಾರೆ ಅನ್ನೋದನ್ನು ಡೆತ್ ನೋಟಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ 50 ಕೋಟಿಯ ರಹಸ್ಯ ಫಲಾನುಭವಿಗಳು ಯಾರು, ಯಾಕೆ ಆ ಹಣ ಅಕ್ರಮವಾಗಿ ವರ್ಗಾವಣೆಯಾಯಿತು, ನಿಯಮಬಾಹ್ಯವಾಗಿ ವರ್ಗಾವಣೆ ಆಯಿತು, ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕಬೇಕಾಗಿದೆ.
Right, yes,
ಇವೆಲ್ಲವೂ ಕೂಡ ಕೇವಲ CIDಯಿಂದ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ.
okay.
ಮತ್ತು ಈ ಫೈನಾನ್ಷಿಯಲ್ ಫ್ರಾಡ್ಗಳು ಈ ಥರ ಆದ ಸಂದರ್ಭದಲ್ಲಿ ಬ್ಯಾಂಕ್ನವರು ಅದನ್ನು CBIಗೆ ನೇರವಾಗಿ ಕೊಡುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆದರೆ ಅದನ್ನು ಆ ಬ್ಯಾಂಕ್ನವರು ನಿರ್ಧಾರ ಮಾಡಬೇಕಾಗತ್ತೆ.
ನಿಜ ರಾಜೇಶ್, ನೋಡೋಣ, ಬಹಳಷ್ಟು ಅನುಮಾನಗಳಿವೆ ಪ್ರಕರಣದಲ್ಲಿ, ಯಾವುದೆಲ್ಲ ಹೊರಗೆ ಬರುತ್ತೆ, ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅನ್ನೋದನ್ನ.
ತಕ್ಷಣವೇ ಇದನ್ನು ಮಾಡದೇ ಹೋದಲ್ಲಿ ಈ ಪ್ರಕರಣ ಏನಿದೆ ಹಾಗೆ ಮುಚ್ಚಿ ಹೋಗುವ ಸಾಧ್ಯತೆಗಳು ಕಂಡುಬರ್ತಾ ಇದೆ.
Thank you so much Rajesh ತಮ್ಮೆಲ್ಲ ಮಾಹಿತಿಗೆ. ಎಸ್, ತನಿಖೆ ತ್ವರಿತವಾಗಿ ಆಗಿ, ಸಮರ್ಪಕವಾಗಿ ಆಗಿ, ಟ್ರಾನ್ಸ್ಪರೆಂಟ್ ಆಗಿ ಎಲ್ಲವೂ ಹೊರ ಬರಬೇಕಾಗತ್ತೆ. ನೋಡೋಣ, ಈ ಆತ್ಮಹತ್ಯೆಗೆ ನಿಜಕ್ಕೂ ನ್ಯಾಯ ಸಿಗುತ್ತಾ, ಕುಟುಂಬಸ್ಥರು ಏನ್ ಕೇಳ್ಕೊಳ್ತಾ ಇದ್ದಾರೆ ಅದು ಸಿಗುತ್ತಾ ಅನ್ನೋದೇ ಈಗ ಇರುವಂತಹ ಕುತೂಹಲ ಇರುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.